ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನಲ್ಲಿ ನಡೆದ ಬೆಳೆ ಹಾನಿ ಸಮೀಕ್ಷೆ ಸಮರ್ಪಕವಾಗಿಲ್ಲ. ಸತತ ಮಳೆಯಿಂದಾಗಿ ಸಂಪೂರ್ಣ ಬೆಳೆ ಹಾನಿಯಾದರೂ ಕಾಟಾಚಾರಕ್ಕೆ ಒಂದೇ ದಿನದಲ್ಲಿ ಸಮೀಕ್ಷೆ ಮಾಡಿ ತಮಗೆ ತಿಳಿದಂತೆ ವರದಿ ಕೊಟ್ಟಿದ್ದಾರೆಂದು ಬಿಜೆಪಿ ಮಾಜಿ ಅಧ್ಯಕ್ಷ ಶಿವಾನಂದ ಮ್ಯಾಗೇರಿ ಬೇಸರ ವ್ಯಕ್ತಪಡಿಸಿದರು. ಶಿಗ್ಗಾಂವಿ ಪಟ್ಟಣದ ತಹಸೀಲ್ದಾರ್ ಕಚೇರಿಯಲ್ಲಿ ತಾಲೂಕಿನ ಹುನಗುಂದ ಪಂಚಾಯಿತಿ ವ್ಯಾಪ್ತಿ ಮುಗಳಿಕಟ್ಟಿ, ಕಲಕಟ್ಟಿ, ಮಂಜಿನಕೊಪ್ಪ ರೈತರೊಂದಿಗೆ ಕೈಗೊಂಡ ಸಭೆಯಲ್ಲಿ ಮಾತನಾಡಿದ ಅವರು, ಜುಲೈ ತಿಂಗಳಿನಿಂದ ನಿರಂತರವಾಗಿ ಸುರಿಯುತ್ತಿದ್ದ ಮಳೆಗೆ ಬೆಳೆ ಸಂಪೂರ್ಣ ಹಾನಿಯಾದರೂ ಅದರಲ್ಲಿ ಕೇವಲ ಹತ್ತರಿಂದ ಹದಿನೈದು ಗುಂಟೆ ಮಾತ್ರ ಬೆಳೆ ಹಾನಿಯಾಗಿದೆ ಎಂದು ಸಮೀಕ್ಷೆ ಮಾಡಿದ ಕೃಷಿ ಇಲಾಖೆ ಸಿಬ್ಬಂದಿ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದ್ದಾರೆ. ಅಧಿಕಾರಿಗಳ ಇಂತಹ ಬೇಜವಾಬ್ದಾರಿ ಸಮೀಕ್ಷೆಯಿಂದ ರೈತರಿಗೆ ಅನ್ಯಾಯವಾಗುತ್ತದೆ. ಹೀಗಾಗಿ ಕೂಡಲೇ ಮರು ಸಮೀಕ್ಷೆ ಮಾಡುವಂತೆ ತಹಸೀಲ್ದಾರ್ ಅಧಿಕಾರಿಗಳಿಗೆ ಸೂಚನೆ ನೀಡಬೇಕು. ರೈತರಿಗೆ ಸರಿಯಾದ ಪರಿಹಾರ ಬಾರದಿದ್ದರೆ ತಾಲೂಕಿನ ರೈತರೊಂದಿಗೆ ತಹಸೀಲ್ದಾರ್ ಮತ್ತು ಕೃಷಿ ಅಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕುತ್ತೇವೆಂದು ಅವರು ಈ ವೇಳೆ ಎಚ್ಚರಿಸಿದರು.
ಯಾರ ತಪ್ಪು ಅನ್ನೋದ ಗೊತ್ತಾಗೋಲಾರಕ್ಕೆ ಇಲ್ಲಿ ಕರೆಸಿದ್ರಿ ಈಗ ಅವರು. ಹಾ ಇವರು ಬೇರೆ ಬೇರೆ ಟೈಪ್ ಮಾತಾಡೋದು ಮುಖ್ಯ ಅಲ್ಲ. ರೈತರಿಗೆ ಪರಿಹಾರ ಸಿಗಬೇಕಂದ್ರೆ ನಿಜವಾದ ವರದಿ ಆಗ್ಬೇಕದ. ಹಾ ಸಮೀಕ್ಷೆ ಆಗ್ಬೇಕ, ಅದು ನಿಜವಾದ ವರದಿ ಇಲ್ಲಿ ಬಂದ್ ಮುಟ್ಬೇಕು. ಈಗ ನೂರ ಐವತ್ ಮಂದಿ ರೈತರೊಳಗ ಹದಿನೇಳು ಮಂದಿ ಎಷ್ಟು ಮಂದಿ ಅವ್ರ ಮಂದಿ ಆ ಹದಿನೇಳು ಮಂದಿ ಅಷ್ಟ ಲಾಸ್ ಆಗೈತಿ ಅನ್ನೋ ಲೆಕ್ಕಾಚಾರ ಇಲ್ಲಿ ಬಂತಂದ್ರ ಅಲ್ಲೋಲ್ ಕಲ್ಲೋಲ್ ಆಗ್ತೈತಿ, ಹೌದಲ್ರಿ? ನೀವು ರೀ ಸರ್ವೆ ಹಾಕಿ ಇಷ್ಟು ರೀ ಸರ್ವೆ ಡಿ ಸಿ ಅವ್ರಿಗೆ ಹಾಕ್ಸಿ ರೀ ಸರ್ವೆ ಇಷ್ಟು ಮಾಡಿಸ್ರಿ. ನೀವು ಸಮೀಕ್ಷೆಗೆ ನೀವೇ ಹೋಗ್ಬಿಡ್ರಿ ಇಲ್ಲಿ.
ಈ ಸಂದರ್ಭದಲ್ಲಿ ಹುನಗುಂದ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಗದಿಗೆಪ್ಪ ಹೆಳವರ್, ಪರಸಪ್ಪ ಕಬನೂರ್, ರಾಮಣ್ಣ ಕಬನೂರ್, ಫಕೀರಪ್ಪ ತಳವಾರ್, ನಾರಾಯಣಗೌಡ ಪಾಟೀಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. Suresh Eligar, nine live news, Shiggavi.